Hello guys, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂತ ಅಂದರೆ, ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿದ್ದೀರ, jeera rice with dal fry ಅಂತ. ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ ಈ ಕಾಂಬಿನೇಷನಲ್ಲಿ ತಿಂದರೆ. ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಮೊದಲನೇದಾಗಿ ಇಲ್ಲಿ ನಾನು 2 ಕಪ್ ಆಗುವಷ್ಟು ರೈಸ್ ತೊಗೊಂಡಿದ್ದೀನಿ. ಇದರಲ್ಲಿ ನೀಟಾಗಿ ಇದನ್ನು ತೊಳ್ಕೊಳ್ಳಿ. ನೀಟಾಗಿ 2 ಸತಿ ತೊಳ್ಕೊಂಡು ನೆನಾಕಬೇಕು ಒಂದು ಸ್ವಲ್ಪ ಹೊತ್ತು. ಆ್ಯಕ್ಚುಲಿ ಜೀರಾ ರೈಸಿಗೆ ನೆನೆಸಿದ್ರೆ ಚೆನ್ನಾಗಿರುತ್ತೆ, ಟೇಸ್ಟ್ ವೈಸ್. ನೆನೆಸಿಡಿ, ಉದುರುದ್ರಾಗಿ ಬರುತ್ತೆ. ನೆಕ್ಸ್ಟ್ ಇಲ್ಲಿ ನಾನು 1 ಕಪ್ ಆಗುವಷ್ಟು ಮೊಸರು ದಾಲ್ ತೊಗೊಂಡಿದ್ದೀನಿ. ನೋಡ್ಬೋದು, 1 ಕಪ್ ಆಗುವಷ್ಟು ತೊಗೊಂಡಿದ್ದೀನಿ, ಸಾಕು ನಮಗೆ. ಅದಕ್ಕೆ ಇದು ಏಂತಕ್ಕೆ ಅಂತ ಅಂದರೆ ಕಿಚಡಿ ಮಾಡೋದಕ್ಕೆ. ಸೊ ಇದು ನೀಟಾಗಿ ತೊಳ್ಕೊಳ್ಳಿ. ನೀಟಾಗಿ ತೊಳ್ಕೊಂಡು ಒಂದು ಬೌಲ್ಗೆ ಹಾಕಿಡಿ. ನೆಕ್ಸ್ಟ್ ಇಲ್ಲಿ ನಾನಿಲ್ಲಿ ಬೆಳ್ಳುಳ್ಳಿ ತೊಗೊತೀನಿ, ಒಂದು 4-5 ಇಳಕ್ಕೆ ಸಾಕು. ಆಮೇಲೆ ಒಂಚೂರು ಶುಂಠಿ ತೊಗೊಳ್ಳಿ. ಆ್ಯಕ್ಚುಲಿ ನೀವು ರುಬ್ಬೋದಕ್ಕಿಂತ ಈ ಥರ ಜಜ್ಕೊಳೋದ್ರಲ್ಲಿ ತುಂಬ ಟೇಸ್ಟ್ ಇರುತ್ತೆ. ಜಜ್ಕೊಂಡಾದಮೇಲೆ ನೆಕ್ಸ್ಟ್ ಇಲ್ಲಿ ನಾನು <laughs> ನಾನಿಲ್ಲಿ ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ಎಣ್ಣೆ ಮತ್ತು ಸಾಸಿವೆ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಜೀರಿಗೆ ಹಾಕ್ಕೊತೀನಿ. ಸಾಸಿವೆ ಸಿಡಿಬೇಕು. ನೆಕ್ಸ್ಟ್ ಆಮೇಲೆ ಜೀರಿಗೆ ಹಾಕ್ಕೊಂಡು ಒಂದೇ ಒಂದು ಏಲಕ್ಕಿ ಹಾಕ್ಕೊಳ್ರಿ ಸಾಕು. ನೆಕ್ಸ್ಟ್ ಇಲ್ಲಿ ನಾನು ಪಲಾವ್ ಎಲೆ ತೊಗೊಂಡಿದ್ದೀನಿ 2. ಆಮೇಲೆ ಒಂದು ಸ್ವಲ್ಪ ಆಗೋಷ್ಟು ಕೊತ್ತಂಬರಿ, ಇದು ಸಾರಿ ಕರಿಬೇವು, ಅದು ಸಿಡಿಬೇಕು. ಆಮೇಲೆ ನೆಕ್ಸ್ಟ್ ಇಲ್ಲಿ ನಾನು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೀಟಾಗಿ ಇಷ್ಟನ್ನು ಫ್ರೈ ಮಾಡಿರಿ. ಎಲ್ಲ ನೀಟಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಬೆಳ್ಳುಳ್ಳಿ ಶುಂಠಿನ, ಸೊ ಹಾಗಾಗಿ ಅದನ್ನು ಹಾಕ್ಕೊತೀನಿ. ನೀವು ಮನೆಯಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೂ ಸಹ ಹಾಕ್ಕೊಬೋದು, ಚೆನ್ನಾಗಿರುತ್ತೆ ಟೇಸ್ಟ್ ವೈಸ್. ನೀಟಾಗಿ ಫ್ರೈ ಮಾಡಾದಮೇಲೆ ಒಂದು ಸ್ವಲ್ಪ ಆಗೋಷ್ಟು ಅರಿಶಿನ ತೊಗೊಳ್ಳಿ, ಜಾಸ್ತಿ ಹಾಕ್ಬೇಡ್ರಿ, ಅದರದ್ದೇ ಇದು ಬರುತ್ತೆ. ಆಮೇಲೆ ಇಲ್ಲಿ ನಾನಿಲ್ಲಿ ಹಿಂಗೆ ಹಾಕ್ಕೊತಿದ್ದೀನಿ, ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಹಿಂಗೆ ಹಾಕೊಂಡಾದಮೇಲೆ ಇಲ್ಲಿ ನಾನು ಮೊಸರು, ಆ್ಯಕ್ಚುಲಿ ಇದನ್ನು ಫಸ್ಟು ನಾನು ಕಿಚಡಿ ಮಾಡ್ಕೊತಾ ಇದ್ದೀನಿ, ಆಮೇಲೆ ನಾನು ಜೀರಾ ರೈಸ್ಗೆ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊತೀನಿ. ಇಲ್ಲಿ ಮೊಸರು ದಾಲ್ ಹಾಕ್ಕೊಂಡಿದ್ದೀನಿ. ನೀವು ತೊಗರಿಬೇಳೆ ಹಾಕೊಳೋದಕ್ಕಿಂತ ಈ ದಾಲ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಒಂದೇ ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಸಾಕು. ಒಂದು ಟೊಮೊಟೊ ಆದರೆ ಸಾಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ರಿ. ನಾನಿವಾಗ ಏನು ಕಪ್ಪಲ್ಲಿ ನಾನು ಮೊಸರು ದಾಲ್ ತೊಗೊಂಡಿದ್ದೀನೋ ಆ ಕಪ್ಪಲ್ಲಿ ನೀರು ಹಾಕ್ಕೊಬೇಕಾಗತ್ತೆ ನೀವು.
1 ಕಪ್ ತೊಗೊಂಡಿದ್ರೆ ನಾನು 2.5, ಆ್ಯಕ್ಚುಲಿ 3 ಹಾಕ್ಕೊಂಡಿದ್ದೀನಿ. ಅದು ಜಾಸ್ತಿ ದಾಲ್ ಜಾಸ್ತಿ ತೊಗೊಳುತ್ತೆ ನೀರಿನ ಅಂಶ. ಸೊ ಹಾಗಾಗಿ ನಾನು 3.5 ತೊಗೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಕುಕ್ಕರ್ ಲಿಡ್ ಮುಚ್ಚಿಬಿಟ್ರಿ. ಇದು ಎಷ್ಟು ವಿಜಿಲ್ ಬರಬೇಕು ಅಂತ ಅಂದರೆ 4 ಇಲ್ಲ 3 ವಿಜಿಲ್ ಕೂಗಿದ್ರೆ ಸಾಕು. ಈಗ ನಾವು ಆಗಿದೆ ಅಂತ ಓಪನ್ ಮಾಡಿದ್ದೀವಿ. ನೋಡ್ಬೋದು ನೀವೇ ಎಷ್ಟು ಸ್ಮ್ಯಾಶ್ ಥರ ಎಷ್ಟು ಚೆನ್ನಾಗಾಗಿದೆ ಅಂತ. ನೀವು ವಿಜಿಲ್ ಕೂಗ್ಸೋದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ, ಆಮೇಲೆ ನೀಟಾಗಿ ಬ್ಲೆಂಡ್ ಆಗಿರುತ್ತೆ. ಅಕಸ್ಮಾತ್ ಬ್ಲೆಂಡ್ ಆಗಿರಲಿಲ್ಲ ಅಂದರೆ ನಿಮ್ಮ ಹತ್ರ ಸ್ಮ್ಯಾಶರ್ ಇದ್ದರೆ ಅದರಲ್ಲಿ ಒಂದು ಸತಿ ಹಿಂಗೆ ಇದು ಮಾಡ್ಕೊಬೋದು. ಆಮೇಲೆ ನೆಕ್ಸ್ಟ್ ಇಲ್ಲಿ ನಾನು ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ನೋಡ್ಬೋದು ಯಾವ ರೀತಿ ಇದೆ, ಯಾವ ರೀತಿ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೀವೇ ನೋಡ್ಬೋದು. ಆಮೇಲೆ ನಿಮಗೆ ಅಕಸ್ಮಾತ್ ಟೇಸ್ಟ್ ನೋಡಿರಿ, ಟೇಸ್ಟ್ ನೋಡಾದ್ಮೇಲೆ ಉಪ್ಪು ಏನಾದರೂ ಕಡಿಮೆ ಇದ್ದರೆ ಆಮೇಲೆ ಹಾಕ್ಕೊಡ್ರಿ. ಮೊದಲಿಗೆ ನೀವು ಜಾಸ್ತಿ ಉಪ್ಪು ಹಾಕೊಳೋದಕ್ಕೆ ಹೋಗ್ಬೇಡ್ರಿ. ಆಮೇಲೆ ನಾನು ನೆನೆಸಿರೋ ಅಕ್ಕಿನ ಈಗ ಜೀರಾ ರೈಸ್ ಮಾಡೋದಕ್ಕೆ ನಾನು ತೊಗೊತೀನಿ. ಇವಾಗ ನೆಕ್ಸ್ಟು ಜೀರಾ ರೈಸ್ ಮಾಡೋಣ. ಇಲ್ಲಿ ಒಂದು ಪಾತ್ರೆಗೆ ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಯಾಕೆ ಅಂದರೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಜೀರಾ ರೈಸ್ಗೆ. ಸೊ ಹಾಗಾಗಿ ಆಮೇಲೆ ನಾನಿಲ್ಲಿ ಜೀರಿಗೆ ಹಾಕ್ಕೊಂಡಿದ್ದೀನಿ, ಚಕ್ಕೆ, ಲವಂಗ ಮತ್ತು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಹೂ ಮೊಗ್ಗು ಅಂತ ಬರುತ್ತೆ ನಿಮಗೆ, ಅದನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ನಾನಿಲ್ಲಿ ಏಲಕ್ಕಿ ಹಾಕ್ಕೊಂಡಿದ್ದೀನಿ 4. ಆಮೇಲೆ 2 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಸಾಕು. ನೀಟಾಗಿ ಅದು ಎಲ್ಲ ಸಿಡಿಬೇಕು, ಸಾಸಿವೆ ಎಲ್ಲ ಸಿಡಿದ್ರೇ ಟೇಸ್ಟ್ ಚೆನ್ನಾಗಿರೋದು. ಸೊ ಹಾಗಾಗಿ ಸಿಡಿದ್ರೆ ಚೆಂದ. ಆಮೇಲೆ ಇಲ್ಲಿ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ ನಾನು, ನೆನೆಸಿಟ್ಟಿದ್ದೀನಿ ಅಂತ ಅಂದಲ್ಲ, ಸೊ ಆ ಅಕ್ಕಿ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ರಿ. ಆ್ಯಕ್ಚುಲಿ ಕೆಲವೊಬ್ಬರು ಇದೆಲ್ಲ ಹಾಕ್ಕೊತಾರೆ ತರಕಾರಿಗಳ್ನ, ಅದು ಹಾಕೊಂಡ್ರೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಪ್ಲೈನ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ನಾನು ಈ ಕಪ್ಪಲ್ಲಿ 2 ಕಪ್ ಆಗುವಷ್ಟು ಅಕ್ಕಿ ತೊಗೊಂಡಿರೋದ್ರಿಂದ ನಾನಿಲ್ಲಿ 4 ಆಗುವಷ್ಟು ನಾನು ನೀರು ಹಾಕ್ಕೊತೀನಿ. ಆಮೇಲೆ ಮಿಕ್ಸ್ ಮಾಡಿರಿ ನೀಟಾಗೆ. ಮಿಕ್ಸ್ ಮಾಡಾದ್ಮೇಲೆ ಒಂದು ಲಿಡ್, ಅದ್ರದ್ದು ಲಿಡ್ ಇದ್ದರೆ ಮುಚ್ಚಿ ನೀಟಾಗಿ ಅದು ಬೇಯಬೇಕು, ಆ ಹಬೆಲೆ ಬೇಯಬೇಕು. ನೀವು ಕುಕ್ಕರಲ್ಲಿ ಮಾಡೋದಕ್ಕಿಂತ ಈ ಹಬೆಲಿ ಬೇಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು ನೀವೇ ಯಾವ ರೀತಿ ಕುದೀತಿದೆ ಅಂತ.
ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನೋಡ್ತಿದ್ರೆ ಬಾಯಲ್ಲಿ ನೀರು ಸುರಿಯತ್ತಂಗೆ. ಆ್ಯಕ್ಚುಲಿ ನೀವು ಕುಕ್ಕರಲ್ಲೂ ಮಾಡ್ಬೋದು, ಬಟ್ ಇದರಲ್ಲಿ ಟೇಸ್ಟ್ ವೈಸ್ ಚೆನ್ನಾಗಿರುತ್ತೆ. ಆಮೇಲೆ ಉದ್ರುದ್ರಾಗುತ್ತೆ, ಅದೊಂದು ಚೆಂದ. ನೋಡ್ಬೋದು ಎಷ್ಟು ಸಖತ್ತಾಗಿದೆ ಅಂತ. ನೋಡ್ತಿದ್ರೇ ತಿನ್ನಬೇಕು ಅಂತ ಅನಿಸುತ್ತೆ. ನಾನಿಲ್ಲಿ ನೆಕ್ಸ್ಟು ಒಂದು ಬೌಲಿಗೆ ಕಿಚಡಿ ಹಾಕ್ಕೊತಾ ಇದ್ದೀನಿ. ನೋಡ್ಬೋದು ನೀವೇ, ಜೀರಾ ರೈಸ್ ಜೊತೆ ಕಿಚಡಿ ಫ್ರೈ ಸೂಪರಾಗಿರುತ್ತೆ ಕಾಂಬಿನೇಷನು. ನೀವೊಂದು ಸತಿ ಮನೇಲಿ ಮಾಡಿ ಟ್ರೈ ಮಾಡಿ ನೋಡಿರಿ, ಯಾವ ರೀತಿ ಇತ್ತು ಅಂತಲೇ ನೀವೇ ಹೇಳ್ತೀರ, ಎಷ್ಟು ರುಚಿಯಾಗಿತ್ತು ಅಂತಲೇ ಹೇಳ್ತೀರ ನೀವೇ. ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತ. Jeera rice with khichdi fry ತುಂಬ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಟ್ರೈ ಮಾಡಿರಿ, ಟ್ರೈ ಮಾಡಿ ಕಮೆಂಟ್ ಮಾಡಿ, ನಮಗೆ ಹೇಳಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಇದೇ ರೀತಿ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾವ ರೀತಿ ನಿಮಗೆ ರೆಸಿಪೀಸ್ ಬೇಕು ಅಂತ ಹೇಳಿ ಕಮೆಂಟ್ ಮಾಡಿರಿ, ನಾನು ಅದನ್ನು ಟ್ರೈ ಮಾಡ್ತೀನಿ, ನಿಮ್ಗಳಿಗೆ ತೋರಿಸ್ತೀನಿ ನಾನು. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನೋಡೋದಕ್ಕೇ ಇಷ್ಟೊಂದು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ತಿಂದರೆ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ. ನೋಡಿದ್ರಲ್ಲ. Thank you for watching. Bye bye.